ಗಿರಣಿ ಮಸಾಲಾನೇ ಸೆಲೆಕ್ಟ್ ಮಾಡ್ಲಿಕ್ಕೆ ಮೇನ್ ರೀಸನ್ ಅಂತಂದ್ರೆ ಅಮ್ಮ ಮಾಡಿದ ರೀತಿಯಲ್ಲೇ ಇವರು ಮಸಾಲೆಗಳನ್ನ ರೆಡಿ ಮಾಡ್ಕೊಡ್ತಾರೆ. ಅಮ್ಮ ಯಾವ ರೇಷಿಯೋದಲ್ಲಿ ಇಂಗ್ರೀಡಿಯೆಂಟ್ಸ್ ನ ಹಾಕ್ತಿದ್ರು ಅದನ್ನೆಲ್ಲ ಕೇಳಿಸ್ಕೊಂಬಂದ್ಬಿಟ್ಟು ಇಲ್ಲಿ ಇವರಿಗೆ ಇನ್ಫಾರ್ಮೇಶನ್ ಕೊಟ್ರು ಅಂತಂದ್ರೆ ಅದೇ ರೀತಿಲಿ ನಮ್ಗೆ ಮಸಾಲ ಮಾಡ್ಕೊಡ್ತಾರೆ. ನಮ್ ಕಣ್ಣೆದ್ರಿಗೆ ಮಾಡ್ಕೊಡೋದ್ರಿಂದ ನಾನು ಗಿರಣಿ ಮಸಾಲಾನ ಸೆಲೆಕ್ಟ್ ಮಾಡಿದೀನಿ. ನೀವು ನೋಡ್ತಾ ಇರಬಹುದು, ಇಲ್ಲಿ ಎಲ್ಲಾ ರೀತಿಯಾದಂತಹ ಮಸಾಲೆ ಐಟಮ್ಸ್ ಗಳಿದೆ. ಇಲ್ಲಿ ನಮ್ಗೆ ಬೇಕಾಗಿರುವಂತಹ ಮಸಾಲೆಗಳನ್ನ ಫ್ರೈ ಮಾಡಿಕೊಡ್ತಾರೆ. ನೆಕ್ಸ್ಟ್ ಇದು ಹಿಟ್ಟು, ಬರೀ ಮಸಾಲೆಗಳಷ್ಟೇ ಅಲ್ಲ, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಆ ತರ ಹಿಟ್ಟುಗಳನ್ನು ಸಹ ಇಲ್ಲಿ ಮಾಡ್ಕೊಡ್ತಾರೆ. ಮಸಾಲೆಗಳನ್ನ ರೆಡಿ ಮಾಡೋದು. ನಮ್ಗೆ ಖಾರ ಪುಡಿನೂ ಸಹ ಮಾಡ್ಕೊಡ್ತಾರೆ. ಸಾಂಬಾರ್ ಪುಡಿ, ರಸಂ ಪುಡಿ, ಪಲಾವ್ ಪುಡಿ, ಇನ್ಸ್ಟಂಟ್ ಪೌಡರ್ಸ್ ಅಂಗಡಿಯಲ್ಲಿ ಏನ್ ಸಿಗುತ್ತೋ ಇಲ್ಲಿ ನಾವು ಅದನ್ನ ಇಂಗ್ರೀಡಿಯೆಂಟ್ಸ್ ಹೇಳಿದ್ರೆ ಸಾಕು, ನಮ್ಮ ರುಚಿಗೆ ಹೇಗೆ ಬೇಕೋ ಹಾಗೆ ಮಸಾಲಾ ಪುಡಿಗಳನ್ನ ಮಾಡ್ಕೊಡ್ತಾರೆ. ಅದೇ ಗಿರಣಿ ಮಸಾಲದ ಸ್ಪೆಷಲ್ ಆಗಿದೆ. ಇಲ್ಲಿ ನಾವು ಅಮ್ಮ ಹೇಳಿದ ಇಂಗ್ರೀಡಿಯೆಂಟ್ಸ್ನೆಲ್ಲ ಎಷ್ಟ್ ಬೇಕು ಏನ್ ಬೇಕು ಅಂತೆಲ್ಲ ಅಮ್ಮನ್ನ ಕೇಳ್ಬಿಟ್ಟು ನಾವು ಹಾಕ್ತಾ ಇದೀವಿ. ಅವರು ಅಲ್ಲಿ ಏನ್ ಕ್ವಾಂಟಿಟಿ ಬೇಕು, ಎಷ್ಟ್ ಕೆಜಿದ್ ಬೇಕು, ಇಷ್ಟ್ ಕೆಜಿಗೆ ನಾವ್ ಎಷ್ಟ್ ಹಾಕ್ಬೇಕು, ಯಾವ್ದನ್ನ ಜಾಸ್ತಿ ಹಾಕ್ಬೇಕು, ಏಲಕ್ಕಿ ಎಷ್ಟ್ ಹಾಕ್ಬೇಕು ಅನ್ನೋದನ್ನೆಲ್ಲ ಇವ್ರು ನೋಟ್ ಮಾಡ್ಕೊಂಡ್ಬಿಟ್ಟು ಅದನ್ನ ಪ್ರಿಂಟ್ ಔಟ್ ತಗೊಂಡು ಪ್ರೊಸೆಸಿಂಗ್ ಯೂನಿಟ್ ತಗೊಂಡು ಹೋಗ್ಬಿಟ್ಟು ಅದು ಯಾವ ತರ ಯಾವ್ಯಾವ್ದನ್ನ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕ್ಬೇಕು ಅದನ್ನೆಲ್ಲ ಹಾಕ್ಬಿಟ್ಟು ನಮ್ಗೆ ಮಸಾಲೆ ಪುಡಿನ ರೆಡಿ ಮಾಡ್ಕೊಡ್ತಾರೆ. ಗಿರಣಿ ಮಸಾಲದಲ್ಲಿ ಮಸಾಲೆ ಪುಡಿ ಅಷ್ಟೇ ಮಾಡ್ಕೊಡ್ತಾರೆ ಅಂತ ನೀವ್ ಅನ್ಕೊಂಡ್ರೆ ತಪ್ಪಾಗುತ್ತೆ. ಇಲ್ಲಿ ಇನ್ಸ್ಟಂಟ್ ಪೌಡರ್ಗಳು ಸಿಗ ಸಿಗುತ್ತೆ. ನಮ್ಗೆ ಟೈಮ್ ಇಲ್ಲ, ನಮ್ಗೆ ಕೂತು ಅಷ್ಟೆಲ್ಲ ಮಾಡ್ಸಕ್ಕಾಗಲ್ಲ ಅಂತಂದ್ರೆ ಗಿರಣಿ ಅವರೇ ರೆಡಿ ಮಾಡಿರುವಂತಹ ಮಸಾಲಾ ಪುಡಿಗಳಾಗ್ಲಿ ಅಥವಾ ಅರಿಶಿನ ಪುಡಿ ಆಗ್ಲಿ, ಸಾಕಷ್ಟು ವೆರೈಟಿ ಪುಡಿಗಳಿದಾವೆ. ನಿಮ್ಗೆ ಮಸಾಲೆಗಳು ಸಿಗ್ತವೆ. ಅಷ್ಟೇ ಅಲ್ಲ, ಡ್ರೈ ಫ್ರೂಟ್ಸ್ ಸಹ ಸಿಗುತ್ತೆ, ಎಲ್ಲ ಕಡೆನೂ ಸಿಗುತ್ತೆ. ಗಿರಣಿನೇ ಯಾಕೆ ತಗೋಬೇಕು ಅಂತ ನೀವ್ ಅನ್ಕೋಬಹುದು. ಇಲ್ಲಿ ಡೈರೆಕ್ಟ್ ಆಗಿ ನಮ್ ಕಣ್ಣೆದ್ರಿಗೆ ಮಾಡ್ತಾರೆ. ಇವೆಲ್ಲ ಇಲ್ಲೇ ಮಾಡ್ಬಿಟ್ಟು ಪ್ಯಾಕ್ ಮಾಡಿ ಇಟ್ಟಿರೋದು. ಅಡಿಟಿವ್ಸ್ ಯೂಸ್ ಮಾಡಲ್ಲ, ಪ್ರಿಸರ್ವೇಟಿವ್ಸ್ ಯೂಸ್ ಮಾಡಲ್ಲ. ಹಾಗಾಗಿ ಗಿರಣಿ ಪ್ರಿಫರ್ ಮಾಡೋದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಅಷ್ಟೇ ಅಲ್ಲದೆ ಇದೆಲ್ಲ ಇಲ್ಲೇ ಗಿರಣಿಯಲ್ಲೇ ಮಾಡಿರುವಂತಹ wood pressed oils, coconut oil ಇದೆ, ನೈಜರ್ ಆಯಿಲ್ ಇದೆ, ಸೆಸಮೆ ಸೀಡ್ಸ್ ಆಯಿಲ್ ಇದೆ. ಇದೆಲ್ಲ ಸಹ ಯಾವುದೇ ಅಡಿಟಿವ್ಸ್ ಬಳಸದೆ, ಪ್ರಿಸರ್ವೇಟಿವ್ಸ್ ನ ಬಳಸದೆ, ಯಾವುದು ಕಲರಿಂಗ್ ಮಾಡದೆ, ಗಾಣದಿಂದ ತೆಗ್ದಿರುವಂತಹ ಎಣ್ಣೆಗಳನ್ನ ಸೋಸಿ ಪ್ಯಾಕ್ ಮಾಡಿರುವಂತಹ ಎಣ್ಣೆಗಳು ಇದು. ನೀವು ಯಾರಿಗಾದ್ರೂ ನಿಮ್ ಪ್ರೀತಿ ಪಾತ್ರದವ್ರಿಗೆ, ಅಬ್ರಾಡ್ಗೆ ಹೋಗ್ತಾ ಇರೋರ್ಗೆ ಏನಾದ್ರೂ ಸ್ಪೆಷಲ್ ಗಿಫ್ಟ್ ಕೊಡ್ಬೇಕು ಅಂತ ಇದ್ರೆ ಗಿರಣಿ ಮಸಾಲ is best. ಮಸಾಲೆಗಳ ಜೊತೆಗೆ ಡೈಲಿ ನಾವು ನೆನಪಾಗ್ತಾ ಇರ್ತೀವಿ, ಅವರಿಗೂ ಸಹ ಆರೋಗ್ಯಕರವಾಗಿರುವಂತಹ ಊಟ ಸಿಗ್ತಾ ಇರುತ್ತೆ. ನೀವ್ ಯಾರಿಗಾದ್ರೂ ಗಿಫ್ಟ್ ಮಾಡ್ಬೇಕು ಅಂತ ಇದ್ರೆ ಗಿರಣಿ ಮಸಾಲಾನ ಫಸ್ಟ್ ಚೂಸ್ ಮಾಡಿ.